ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ತಹಸೀಲ್ದಾರ್ ಕಚೇರಿಯಿಂದ ಪ್ರಕಟವಾದ ಮಾಹಿತಿ ಅನ್ವಯ ಕುಷ್ಟಗಿ ತಾಲೂಕಿನಲ್ಲಿ ಒಟ್ಟು 16,963 ಪೌತಿ ಖಾತೆದಾರರು ಇರುವ ಮಾಹಿತಿ ಇದ್ದು, ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಪೌತಿ ಖಾತೆ ಆಂದೋಲನವನ್ನ ಮೊಬೈಲ್ ಆಪ್ ಮೂಲಕ ಮೃತ ರೈತರ ಜಮೀನುಗಳನ್ನು ಅವರ ವಾರಸುದಾರರಿಗೆ ಉಚಿತವಾಗಿ ಖಾತಾ ಬದಲಾವಣೆ ಮಾಡುವ, ಪಹಣಿ ವರ್ಗಾವಣೆ ಮಾಡುವಂತೆ ಸರ್ಕಾರವು ಸೂಚಿಸಿದ್ದು, ಅದರಂತೆ ಸಾರ್ವಜನಿಕ ರೈತ ಬಾಂಧವರು ಸಂಬಂಧಪಟ್ಟ ಗ್ರಾಮ ಆಡಳಿತ ಅಧಿಕಾರಿಗಳನ್ನ ಸಂಪರ್ಕಿಸಿ ಮೃತ ರೈತರ ವಾರಸುದಾರರು ಮರಣ ಪ್ರಮಾಣ ಪತ್ರ, ಕುಟುಂಬದ ವಂಶಾವಳಿ, ಎಲ್ಲ ಕುಟುಂಬದ ಸದಸ್ಯರ ಆಧಾರ್ ಕಾರ್ಡ್ ಸಲ್ಲಿಸಿ ಸದರಿ ಯೋಜನೆಯ ಸದುಪಯೋಗ ಪಡೆದುಕೊಳ್ಳಬೇಕು. ಇದರಿಂದ ಎಲ್ಲ ರೈತರು ಬ್ಯಾಂಕ್ ಸಾಲ, ಬೆಳೆ ವಿಮೆ, ಸರ್ಕಾರಿ ಸೌಕರ್ಯಗಳು ಹಾಗೂ ಮುಂತಾದ ಸೌಲಭ್ಯಗಳನ್ನು ಪಡೆಯಲು ತುಂಬಾ ಸಹಕಾರಿಯಾಗಿದೆ ಎಂದು ಈ ಮೂಲಕ ಶ್ರೀ ಅಶೋಕ ಶಿಗ್ಗಾಂವಿ ತಹಸೀಲ್ದಾರರು ಕೋರಿದ್ದಾರೆ.
ಕುಷ್ಟಗಿ ತಾಲೂಕು ಎಲ್ಲ ಒಂದು ಗ್ರಾಮಗಳಲ್ಲಿ ನಮ್ಮ ಕಂದಾಯ ಆಡಳಿತದ ವತಿಯಿಂದ ಗ್ರಾಮ ಆಡಳಿತಾಧಿಕಾರಿಗಳು ಈ ಪೌತಿ ಆಂದೋಲನವನ್ನು ಕಾರ್ಯಕ್ರಮವನ್ನು, ಸರ್ಕಾರದ ಮಹತ್ವ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದಾರೆ. ಇದರಲ್ಲಿ ನಮ್ಮ ತಾಲೂಕಿನ ರೈತ ಬಾಂಧವರು 16,963 ರೈತ ಬಾಂಧವರು ಮೃತಪಟ್ಟ ಖಾತೆಗಳು ಅಂತ ಗುರುತಿಸಲ್ಪಟ್ಟಿದ್ದು, ಆ ಖಾತೆಗಳಿಗೆ ಮನೆ ಮನೆಗೆ ಹೋಗಿ ಇವರು ಈ ಆಂದೋಲನ ಪೌತಿ ಅಂದರೆ ಅವು ವಾರಸುದಾರ ಹೆಸರನ್ನು ದಾಖಲು ಮಾಡಿಸುವ ಕಾರ್ಯವನ್ನು ಮಾಡ್ತಾರೆ. ಇದಕ್ಕೆ ರೈತ ಬಾಂಧವರು, ಸಾರ್ವಜನಿಕರು ಇದಕ್ಕೆ ಹೆಚ್ಚಿನ ಒಂದು ಸಹಕಾರ ನೀಡಬೇಕು. ಇದರಲ್ಲಿ ಅವರು ನಮ್ಮ ಗ್ರಾಮ ಆಡಳಿತಾಧಿಕಾರಿಗೊಬ್ಬ ಬಂದ ಮನೆಗೆ ಭೇಟಿ ನೀಡಿದಾಗ ಆ ಮೃತಪಟ್ಟ ರೈತನ ಮರಣೋತ್ತರ ಹಾಗೂ ವಂಶವೃಕ್ಷವನ್ನು ಕೊಡಬೇಕು ಮತ್ತು ಆಧಾರ್ ಕಾರ್ಡ್ಗಳನ್ನು ಮತ್ತು OTPಗಳನ್ನು ಅವರು ಅಲ್ಲೇ OTP ತಗೊತಾರೆ. ಅವರು ಪ್ರತಿಯೊಬ್ಬರು OTPಗಳನ್ನು ಕೊಟ್ಟು ದಾಖಲಿಸ್ತಾರೆ. ಅದಕ್ಕೆ ಸಾರ್ವಜನಿಕರು ಹೆಚ್ಚಿನ ಸಹಕಾರ ನೀಡಿ ಇದು ಪ್ರಗತಿ ಸಾಧಿಸಲು, 100ಕ್ಕೆ 100ರಷ್ಟು ಪ್ರಗತಿ ಸಾಧಿಸಲು ನಮ್ಮ ರೈತ ಬಾಂಧವರು, ಸಾರ್ವಜನಿಕರು ಸಹಕರಿಸಬೇಕೆಂದು ನಾನು ಕೇಳ್ಕೊಳ್ತೀನಿ.
ಸರ್ಕಾರಿ ಶುಲ್ಕ ಏನ್ರಿ?
ಅಂದರೆ ಸರಿಗಿಲ್ಲ, ಉಚಿತ.
ಸರ್ಕಾರಿ ಶುಲ್ಕ ಏನ್ರಿ? ಏನು? ಉಚಿತ.
ಉಚಿತವಾಗಿ ಇದನ್ನು ಮಾಡಿ.